ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ಎಲ್ಲರಿಗೂ ಸ್ವಾಗತ. ಆಮೇಲೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಇರ್ರಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಈ ವಿಡಿಯೋನ ನಾನು ಶುರು ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ಯಾರ ಹೊಸಬರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ಖಂಡಿತ ನಿಮಗೆ ತಿಳಿಸ್ತಾ ಬರ್ತಾ ಇರ್ತೀನಿ. ಇದರಿಂದ ನೀವು ಉಪಯೋಗ ಮಾಡ್ಕೋಬೋದು. ಇವಾಗ ಏನಂದರೆ ಸ್ಕಿನ್ ಗ್ಲೋ ಆಗೋಗೋಸ್ಕರ ಒಂದು ರೆಮಿಡಿಯನ್ನು ಹೇಳ್ತೀನಿ. ಇದೇನಂದ್ರೆ ಎಲ್ಲರಿಗೂ ಆಸೆ ಇರ್ತದೆ. ಸ್ಕಿನ್ ಡಲ್ ಇದ್ದರೂ ಒಂಥರ ಬೇಜಾರಾಗ್ತದೆ. ಆಮೇಲೆ dry skin ಇರ್ಬೋದು, ಆಮೇಲೆ ಮೊಡವೆಗಳು ಇರ್ಬೋದು, ಆಮೇಲೆ ಕಪ್ಪು ಕಲೆಗಳು ಇರ್ಬೋದು. ಅಂಥವ್ರಿಗೂ ಸಹ ಸ್ಕಿನ್ ಗ್ಲೋ ಬೇಕು ಅಂತ ಆಸೆ ಇಷ್ಟಪಟ್ಟೇ ಪಡ್ತಾರೆ. ಅದಕ್ಕೋಸ್ಕರ ನಾ ಚಮಕಾಗಿರ್ಬೇಕು, ಹೊಳಿಬೇಕು ಸ್ಕಿನ್ನು. ಆ ಥರ ಯಾವುದೇ ಒಂದು ಮೊಡವೆ ಇದ್ದರೂ ಸಹ ಸ್ಕಿನ್ನಲ್ಲಿ ನೀವು ಗ್ಲೋ ಥರ ಕಾಣ್ತಾ ಇದ್ರೆ, ಹೊಳಿತಾ ಇದ್ರೆ ಅದೊಂಥರ ಕಳೆನೇ ಚೇಂಜ್ ಇರ್ತದೆ. ಆಮೇಲೆ ಕಪ್ಪು ಕಲೆಗಳು ಇದ್ದವ್ರಿಗೂ ಸಹ ಸ್ಕಿನ್ ಗ್ಲೋ ಥರ ಇದ್ದರೂ ಸಹ ಅದರ ನೋಡೋ ದೃಷ್ಟಿನೇ ಚೆನ್ನಾಗಿರ್ತದೆ, ಅಷ್ಟು ಚೆನ್ನಾಗಿರ್ತದೆ. ಅದಕ್ಕೆ ಗ್ಲೋ ಮಾಡೋಕ್ಕೋಸ್ಕರ ನಾನೊಂದು ಹೊಸ ರೆಮಿಡಿನ ಹೇಳ್ತೀನಿ. ಇದು ತುಂಬ ಎಫೆಕ್ಟಿವ್ ಆಗಿದೆ. ಇದನ್ನು ವಾರದಲ್ಲಿ ಒಂದು 2 ಸರಿ ಆದರೂ ನೀವು ಉಪಯೋಗ ಮಾಡಿರಿ, ಅವಾಗ ನಿಮ್ಗೆ ಇದರಲ್ಲಿ ಖಂಡಿತ ರಿಸಲ್ಟ್ ತಿಳಿತದೆ. ಇದಕ್ಕೆ ನಾನು ಏನೇನು ಹೇಳ್ತೀನಿ ಅಷ್ಟೇ ಕ್ವಾಂಟಿಟಿಯಲ್ಲೇ ನೀವು ವಿಧಾನವನ್ನು ಹಾಕ್ಕೊಂಡು ಅಷ್ಟೇ ಪ್ರಮಾಣದಲ್ಲೇ ಹಾಕಿ ಕಲಿಸ್ಬಿಟ್ಟು ನೀವು ಹಚ್ಕೋಬೇಕಾಗ್ತದೆ. ಈ ಹೆಚ್ಚು ಹಾಕಬೇಡಿ, ಕಡಿಮೆನೇ ಹಾಕಬೇಡಿ, ಆವಾಗ ನಿಮ್ಗೆ ಒಳ್ಳೆಯ ರಿಸಲ್ಟ ಸಿಗ್ತದೆ. ಇವಾಗ ಏನಂದ್ರಪ್ಪ, ಒಂದು ಕಪ್ಪಲ್ಲಿ ಒಂದು 2 ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವೊಂದು ಅರ್ಧ ಟೀ ಸ್ಪೂನಷ್ಟು ಕಸ್ತೂರಿ ಅರಿಶಿನ ಯೂಸ್ ಮಾಡಬೇಕಾಗ್ತದೆ. ಈ ಕಸ್ತೂರಿ ಅರಿಶಿನ ಇಲ್ಲ ಅಂದರೆ ನೀವು ಮನೆಯಲ್ಲಿರೋ ಅರಿಶಿನ ಯೂಸ್ ಮಾಡ್ಬೋದು, ಆದ್ರೆ ರಿಸಲ್ಟ್ ಮಾತ್ರ ಅಷ್ಟು 100% ರಿಸಲ್ಟ್ ಸಿಗಲ್ಲ, ಕಡಿಮೆನೇ ಸಿಗ್ತದೆ. ಅದಕ್ಕೆ ಕಸ್ತೂರಿ ಅರಿಶಿನ ಇಲ್ಲದೇ ಇದ್ದರೆ ನೀವು ಮನೆಯಲ್ಲಿ ಅರಿಶಿನ ಮಾತ್ರ ಒಂದು ಚಿಟಿಕೆ ಹಾಕ್ಕೊಳ್ಳಿ, ಯಾಕಂದ್ರೆ ಅದರಲ್ಲಿ ಜಾಸ್ತಿ ಬಣ್ಣದ ಐಟಮ್ಸ್ ಇರ್ತದೆ. ಹೀಗಾಗಿ ನಾನು ಚಿಟಿಕೆನೇ ಹೇಳೋದು ಅದನ್ನು. ಇಲ್ಲ ಕಸ್ತೂರಿ ಅರಿಶಿನ ಇದ್ದರೆ ಅರ್ಧ ಟೀ ಸ್ಪೂನ್ ಅಷ್ಟನ್ನು ನೀವು ಉಪಯೋಗ ಮಾಡ್ಬೋದು. ಇದನ್ನು ಒಂದು ಸರಿ ತಂದು ಇಟ್ಕೊಂಡ್ಬಿಟ್ರೆ ಸಾಕು, ನೀವು ಯಾವಾಗಲೂ ಯೂಸ್ ಮಾಡ್ಕೊಬೋದು. ಸ್ಕಿನ್ಗೋಸ್ಕರ ಅಂತೂ ಬೇಕೇ ಬೇಕಾಗ್ತದೆ. ಇದನ್ನು ಎಷ್ಟೊಂದು ರೆಮಿಡಿಗಳು, ಇದು ಕಸ್ತೂರಿ ಅರಿಶಿನ ತುಂಬಾ ರೆಮಿಡಿಗಳಲ್ಲಿ ನಾನು ಕಸ್ತೂರಿ ಅರಿಶಿನ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದು ತುಂಬ ಹೇಳಿದ್ದೀನಿ. ಅದು ನೀವು ಒಂದು ಸರಿ ತಂದಿಟ್ಕೊಂಬಿಡಿ, ನೀವು ತುಂಬ ದಿನ ಯೂಸ್ ಮಾಡ್ಕೊಬೋದು. ಈಗ 3 ಟೀ ಸ್ಪೂನಷ್ಟು ಕಸ್ತೂರಿ ಅರಿಶಿನ, ಇದು ಅಲೋವೆರಾ ಜೆಲ್ಲಿಗೆ ಅರ್ಧ ಟೀ ಸ್ಪೂನಷ್ಟು ಏನಂದ್ರೆ ಕಸ್ತೂರಿ ಅರಿಶಿನ, ಆಮೇಲೆ 1 ಟೀ ಸ್ಪೂನಷ್ಟು ರೈಸ್ ಪೌಡರ್ನ ಹಾಕ್ಕೊಳ್ಳಿ. ಆಮೇಲೆ ಒಂದು 2 ಡ್ರಾಪ್ಸ್ ಅಷ್ಟೇ ನಿಂಬೆ ರಸ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಆಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಗ್ಲೀಸ್ರಿನ್. ಇವೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮುಖವನ್ನು ಸ್ವಚ್ಛ ತೊಳ್ಕೊಂಬಿಟ್ಟು ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಂಬಿಟ್ಟು ಒಂದು 10ರಿಂದ 15 ನಿಮಿಷ ಬಿಟ್ಬಿಟ್ಟು ಆಮೇಲೆ ನೀವು ಲೈಟಾಗಿ ನಿಧಾನವಾಗಿ ಕೈ ಹಸಿ ಮಾಡ್ಕೊಂಬಿಟ್ಟು ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ತಣ್ಣೀರಿನಿಂದ ಮುಖ ತೊಳೆಯಿರಿ. ಇದನ್ನು ವಾರದಲ್ಲಿ ಒಂದು 2 ಸರಿ ಅಥವಾ 3 ಸರಿ ನೀವು ಹಚ್ಕೊಂಡು ನೋಡಿ, ನಿಮ್ಮ ಮುಖದಲ್ಲಿ ಚೇಂಜಸ್ ಖಂಡಿತ ಕಾಣ್ತದೆ. ಸ್ಕಿನ್ ಎಂಥ ಡಲ್ ಇದ್ರೂ ಅಂಥವ್ರಿಗೂ ಸ್ಕಿನ್ ಬ್ರೈಟು ಆಗ್ತದೆ, ಆಮೇಲೆ ಗ್ಲೋ ಆಗ್ತದೆ, ಶೈನಿಂಗ್ ಹೊಳಿತದೆ. ಆಮೇಲೆ ಕಪ್ಪು ಕಲೆಗಳು ಸಹ ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಆಮೇಲೆ ಮೊಡವೆ ಇದ್ದರೂ ಸಹ ಅದು ಸಹ ಗುಣವಾಗ್ತದೆ. ಇದನ್ನು ಉಪಯೋಗ ಮಾಡ್ಕೊಂಡು ನೋಡಿ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ಯಾರಿಗೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಅವ್ರಿಗೂ ಸಹ ಇದನ್ನು ಶೇರ್ ಮಾಡಿ, ಅವರು ಉಪಯೋಗ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋ ನಿಮಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.